ನಮಸ್ಕಾರ ಎಲ್ರಿಗೂ, welcome back to my channel. So ಒಂದು ಚಿಕ್ಕ ಗಾರ್ಡನ್ ಟೂರ್ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಇಲ್ಲಿ ನೋಡಿ, ಇದು roses actually every alternative days actually ಹೂ ಬಿಡ್ತಾನೆ ಇದೆ ಇವಾಗ ಸೀಸನ್ ಆಗಿರೋದ್ರಿಂದ. ನೋಡಿ ಎಷ್ಟೊಂದು ಅರಳಿದೆ ಕೂಡ. ಆ್ಯಂಡ್ ಅದು ಚೆಂಡು ಹೂವಿನ ಗಿಡ, ಅದು ಎಷ್ಟು ರಿಮೂವ್ ಮಾಡಿದರೂ ಮತ್ತೆ ಮತ್ತೆ ಬರ್ತಾನೆ ಇರತ್ತೆ. ಆ್ಯಂಡ್ ಇದು ಮೆಣಸಿನ್ಕಾಯಿ ಗಿಡ. ಮೆಣಸಿನ್ಕಾಯಿ ಗಿಡ ಕರೆಂಟ್ಲಿ ಒಂದು ಐದಾರು ಇದೆ. ಸೊ ಅದರಲ್ಲಿ ಎರಡು ಮಾತ್ರ ಆ್ಯಕ್ಚುಲಿ ಇವಾಗ ಫ್ರೂಟಿಂಗಲ್ಲಿರೋದು ನೋಡಿ. ಈ ಮೆಣಸಿನ್ಕಾಯಿ ಗಿಡಕ್ಕೆ ಆ್ಯಕ್ಚುಲಿ ಹೊರಗಿಂದ ಸೀಡ್ಸ್ ತಂದು ಹಾಕೋ ಅವಶ್ಯಕತೆಯೇ ಇಲ್ಲ. ಮನೇಲಿರೋ ಒಣ ಮೆಣಸಿನ್ಕಾಯಿದು ಬೀಜಗಳು ಹಾಕಿದರೆ ಅದರಿಂದನೇ ಬರುತ್ತೆ. ಆ್ಯಂಡ್ ಇದು ನಾನು ಆ್ಯಕ್ಚುಲಿ ಇದನ್ನು ಕರ್ಬೂಜ ಹಣ್ಣಿನ ಗಿಡ ಅಂದ್ಕೊಂಡಿದ್ದೀನಿ, ಬಟ್ ಇದು ಮಂಗಳೂರು ಸೌತೆ ಗಿಡನೇ ಅನಿಸುತ್ತೆ ಯಾಕೋ. ಗಿಡ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ತುಂಬ ಬೀಜಗಳ ಹಾಕಿರ್ತೀವಲ್ಲ, ಸೊ ಆಲ್ಮೋಸ್ಟ್ ಎಲ್ಲ ಜರ್ಮಿನೇಟ್ ಆಗಿದೆ ಅನಿಸುತ್ತೆ ನೋಡಿ. ಸೊ ಇದನ್ನು ನೋಡಿ ನಂಗೆ ಅನ್ಸೋಕ್ಕೆ ಶುರು ಆಗಿದೆ ಕರ್ಬೂಜ ಅಲ್ಲ ಅಂತ. ಆ್ಯಂಡ್ ಇಲ್ಲಿ ಒಂದಿದೆ ನೋಡಿ, ಇದು ಫೀಮೇಲ್ ಫ್ಲವರ್. ಸೊ ತುಂಬ ಸಲ ನಾವು ಟೆರೆಸ್ನಲ್ಲಿ ವೆಜಿಟೇಬಲ್ ಗಿಡಗಳನ್ನ ಹಾಕಿದಾಗ ಪಾಲಿನೇಷನ್ ಅವಶ್ಯಕತೆ ಇದ್ದಾಗ ಹ್ಯಾಂಡ್ ಪಾಲಿನೇಷನ್ ಈ ಥರ ಮಾಡ್ಕೊಳೋದು ಒಳ್ಳೆಯದು. ಯಾಕೆ ಅಂದರೆ ಪಾಲಿನೇಟ್ ಆಗಬೇಕಂದ್ರೆ ನ್ಯಾಚುರಲಾಗಿ ಬೀಸ್ ಎಲ್ಲ ಬೇಕಾಗತ್ತೆ. ಸೊ ಇವಾಗ ಬಿ ಹನಿ ಬೀಸ್ ಎಲ್ಲ ತುಂಬ ಕಮ್ಮಿ ಅಲ್ವಾ, ಸೊ ಹಾಗಾಗಿ ಇದೆಲ್ಲ ಹ್ಯಾಂಡ್ ಪಾಲಿನೇಷನ್ ನಾವು ಮಾಡ್ಕೊಬೇಕಾಗತ್ತೆ. ಇಲ್ಲ ಅಂದರೆ ಅದು ಪಾಲಿನೇಟ್ ಆಗಿಲ್ಲ ಅಂದರೆ ಒಂದು ಎರಡು ದಿನದಲ್ಲಿ ಅದು ಒಣಗಿ ಬಿದ್ದೋಗುತ್ತೆ. ಸೊ ಹಾಗಾಗಿ ಸೊ ತುಂಬ ಮೇಲ್ ಫ್ಲವರ್ಸ್ ಇತ್ತು, ಫಿಮೇಲ್ ಫ್ಲವರ್ಸ್ ತುಂಬ ಕಡಿಮೆನೇ ಇದ್ದಿದ್ದು. ನೋಡಿ ಎಷ್ಟೊಂದು ಮೇಲ್ ಫ್ಲವರ್ಸ್ ಬಿಟ್ಟಿದೆ, ಸುಮಾರು ಗಿಡಗಳು ಬಂದಿದೆ. ಆ್ಯಕ್ಚುಲಿ ಚಿಕ್ಕದಿದ್ದಾಗಲೇ ರಿಮೂವ್ ಮಾಡ್ಕೊಬೇಕಾಗಿತ್ತು, ಇವಾಗ ರಿಮೂವ್ ಮಾಡೋಕ್ಕೆ ಹೋದರೆ ಡಿಸ್ಟರ್ಬ್ ಆಗುತ್ತೆ ರೂಟ್ಸ್. ಹಾಗಾಗಿ ಸೊ ನಾನು ನೋಡ್ದಂಗೆ ಒಂದು ಮೂರು ನಾಲ್ಕು ಬಿಟ್ಟಿತ್ತು ಆ್ಯಕ್ಚುಲಿ ಮಂಗಳೂರು ಸೌತೆ, ಇದರಲ್ಲಿ ಚಿಕ್ಕ ಚಿಕ್ಕದು. So probably in two weeks at least ಬೇಕು. ಈ ಗಿಡಗಳನ್ನೆಲ್ಲ ನೋಡಿದಾಗ ತುಂಬ ಖುಷಿ ಆಗತ್ತೆ. ಇಲ್ಲಿ ನೋಡಿ, ಇದೆಲ್ಲ ಸೊಪ್ಪಿನ ಗಿಡಗಳು ಅಲ್ಲಲ್ಲಲ್ಲೇ ಬಂದಿದೆ. ಸೊ ಇದನ್ನು ಕೂಡ ಹಾರ್ವೆಸ್ಟ್ ಮಾಡ್ಕೊತೀವಿ, ತುಂಬ ಫ್ರೆಶ್ಶಾಗಿ ಕೂಡ ಬರುತ್ತೆ ನೋಡಿ. ಆ್ಯಂಡ್ ಇದು ಕೂಡ ಮಂಗಳೂರು ಸೌತೆ ಅಥವಾ ಕರ್ಬೂಜ ಎರಡರಲ್ಲಿ ಒಂದು ಅನ್ಸುತ್ತೆ. ಯಾಕಂದರೆ ಎಲ್ಲ ಬೀಜಗಳು ನೋಡೋಕೆ ಒಂದೇ ಥರ ಇರುತ್ತೆ. ಆ್ಯಂಡ್ ಗಿಡಗಳ ಎಲೆಗಳು ಕೂಡ ಅದೆಲ್ಲ ಒಂದೇ ಕ್ಯಾಟಗರಿ ಇರೋದ್ರಿಂದ ಒಂದೇ ಥರ ಇರುತ್ತೆ. ಹಾಗಾಗಿ ಇಲ್ಲೂ ನೋಡಿ ಎಷ್ಟು ಹೆಲ್ದಿಯಾಗಿ ಬಿಟ್ಟಿದೆ ಈ ಸೊಪ್ಪು ಅಂತ. ಈ ಹುಲ್ಲೆಲ್ಲ ತುಂಬ ಬೆಳ್ಕೊಂಡಿದೆ. ಸೊ ಇದನ್ನೆಲ್ಲ ಕಂಪ್ಲೀಟಾಗಿ ಮತ್ತೆ ರಿಮೂವ್ ಮಾಡ್ಕೊಬೇಕು. ಇದು ಹುಲ್ಲೆಲ್ಲ ಚಿಕ್ಕದಾಗಿದ್ದಾಗ ರಿಮೂವ್ ಮಾಡಿಕೊಂಡ್ರೆ ಆ್ಯಕ್ಚುಲಿ ಸ್ವಲ್ಪ ದೊಡ್ಡದಾದ್ಮೇಲೆ ತುಂಬ ಕಷ್ಟ ಆಗತ್ತೆ. ಇಲ್ಲಿ ನೋಡಿ, ಇದು ಮಂಗಳೂರು ಸೌತೆ, ಇದು ಸ್ವಲ್ಪ ದೊಡ್ಡದಾಗತ್ತೇನೋ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಕೆಳಗಡೆ ಇರೋದು ಇದೊಂದು ಚೂರು ದೊಡ್ಡದಾಗಿದೆ ಅಷ್ಟೇ. ಇಲ್ಲಿ ನೋಡಿ ಚಿಕ್ಕ ಚಿಕ್ಕದು ಬಿಡ್ತಾ ಇದೆ.
ಆ್ಯಂಡ್ ಇದು ನೋಡಿದಾಗ ಇದು ಕರ್ಬೂಜ ಹಣ್ಣು ಅಂತ ಅನಿಸುತ್ತೆ, because ಎರಡೂ ಬೀಜಗಳನ್ನ ಹಾಕಿದ್ದೆ ನಾನು. ಸೊ ಇದು ಕರ್ಬೂಜನೇ ಇರಬೇಕು. ಇದು ಆ್ಯಕ್ಚುಲಿ ಒಂದು ಟಬ್ ಇದ್ರಲ್ಲಿ ಪ್ರೀವಿಯಸ್ ಆಗಿ ನಾನು ಪಾಲಕ್ ಸೊಪ್ಪು ಹಾಕಿದ್ದೆ. ಈ ಸಲನ ನೋಡಿ ಅಲ್ಲೊಂದು ಮಂಗಳೂರು ಸೌತೆ ಬಿಟ್ಟಿದೆ. ಆ್ಯಂಡ್ ಇದು ಕರ್ಬೂಜ ಅನಿಸುತ್ತೆ. ಸೊ ಅದು ಎರಡೂ ಬೀಜಗಳನ್ನ ಇದೇ ಟಬ್ಬಿಗೆ ಹಾಕಿದ್ದೆ. ಸೊ ಆಲ್ಮೋಸ್ಟ್ ಎಲ್ಲ ಗಿಡದಲ್ಲೂ ಫ್ರೂಟಿಂಗ್ ಆಗಿದೆ ಅನಿಸುತ್ತೆ. ಸೊ ಹಾಗಾಗಿ ಇಷ್ಟೊಂದು ಕಾಣ್ತಾ ಇದೆ. ಫ್ರೂಟ್ ಫ್ಲೈಸ್ ಅಟ್ಯಾಕ್ ಮಾಡದೇ ಇದ್ದರೆ ಆ್ಯಕ್ಚುಲಿ ಉಳ್ಕೊಳತ್ತೆ. ಫ್ರೂಟ್ ಫ್ಲೈಸ್ ಏನಾದ್ರು ಜಾಸ್ತಿ ಆದರೆ ಲಾಸ್ಟ್ ಟೈಮ್ ಕರ್ಬೂಜ ಕೂಡ ಒಂದು ಸಿಗಲಿಲ್ಲ, ಫ್ರೂಟ್ ಫ್ಲೈಸ್ ಎಲ್ಲ ಹಾಳು ಮಾಡಿಬಿಟ್ಟಿತ್ತು ಹಾಗಾಗಿ. ಆ್ಯಂಡ್ ಇದು ಕನಕಾಂಬ್ರ ನೋಡಿ ಎಷ್ಟೊಂದು ಬಿಟ್ಟಿದೆ, ಒಂದೇ ಗಿಡ ಇರೋದು ಆ್ಯಕ್ಚುಲಿ. ಆ್ಯಂಡ್ ಸೀಡ್ಸ್ ಕೂಡ ಆಗಿದೆ. ಇದು ಆ್ಯಕ್ಚುಲಿ ನಾನು ಆನ್ಲೈನಲ್ಲಿ ಕಟ್ಟಿಂಗ್ ಆ್ಯಕ್ಚುಲಿ ತಂದಿದ್ದು. ಆ್ಯಂಡ್ ಇಲ್ಲಿ ನೋಡಿದ್ದು ಹೆಸರು ಕಾಳು ಗಿಡ, ಇದು ಕೂಡ ಹೆಸರು ಕಾಳು ಆಗ್ತಾ ಇದೆ. ಎರಡು ಗಿಡ ಇದೆ. ಆ್ಯಂಡ್ ಇದು ಹೆಸರು ಕಾಳು ಆ್ಯಕ್ಚುಲಿ ಒಂದು ಸಲ ಯಾವಾಗೂ ಹಾಕಿದ್ದು ನಾನು, ಲಾಸ್ಟ್ ಇಯರ್ ಇರಬೇಕು, ಲಾಸ್ಟ್ ಟು ಲಾಸ್ಟ್ ಇಯರ್. ಪ್ರತಿ ಸೀಸನಲ್ಲಿ ಅದಾಗ ಅದೇ ಸೀಡ್ಸ್ ಬಿದ್ದಿರುತ್ತಲ್ಲ, ಅದಾಗ ಅದೇ ಹುಟ್ಟುತ್ತೆ. ನಾನು ಹೊಸದಾಗೇನು ಹಾಕಕ್ಕೆ ಹೋಗಲ್ಲ. ಆ್ಯಂಡ್ ಈ ಕನಕಾಂಬ್ರ ನನ್ನ ಹತ್ರ ಇನಿಷಿಯಲಿ ಎರಡು ವೆರೈಟಿ ಇತ್ತು, ಇವಾಗ ಒಂದೇ ವೆರೈಟಿ ಇದೆ. ಇದನ್ನು ಕೂಡ ಹಾರ್ವೆಸ್ಟ್ ಮಾಡ್ಕೊಬೇಕು, ಹಾರ್ವೆಸ್ಟ್ ಮಾಡ್ಕೊತೀನಿ. ನೋಡಿ ಎಷ್ಟು ಬ್ರೈಟ್ ಆಗಿದೆ ಯೆಲ್ಲೋ ಕನಕಾಂಬ್ರ ಹೂವು ಇದು. ಇದು ಹೊರಗಡೆ ಮಾರ್ಕೆಟ್ನಲ್ಲಿ ಸಿಗೋದು ಸ್ವಲ್ಪ ಅಪರೂಪ. ನಾನು ಇದನ್ನೊಂದು ಆನ್ಲೈನ್ ಸ್ಟೋರ್ನಲ್ಲಿ ಬುಕ್ ಮಾಡ್ಕೊಂಡು ತೊಗೊಂಡಿದ್ದು. ಒಂದು ಚಿಕ್ಕ ಕಟ್ಟಿಂಗ್ ಕೊಟ್ಟಿದ್ರು, ಬಟ್ ಚೆನ್ನಾಗಿ ಬಂದಿದೆ. ಇದು ಆ್ಯಕ್ಚುಲಿ ಟ್ವೆಲ್ವ್ ಇಂಚಸ್ ಗ್ರೋ ಬ್ಯಾಗ್ನಲ್ಲಿ ಇದೆ, ಬಟ್ ತುಂಬ ಕಡಿಮೆ ಮಣ್ಣು ಹಾಕಿದ್ದೀನಿ ಇದಕ್ಕೆ. ಆ್ಯಂಡ್ ನೋಡಿ ಸೊಪ್ಪಾಗಲೇ ತೋರಿಸಿದ್ವಲ್ಲ, ಅದೆಲ್ಲ ಹಾರ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಇಷ್ಟ ಆಗಿದೆ. Thank you so much for watching.